ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ರೈತರು ಹಿಂಗಾರು ಬೆಳೆ ತುಂಬಿದರೆ ಅವ್ರಿಗೊಂದು ಸಿಹಿ ಸುದ್ದಿ ಇದೆ. ಯಾಕಂದರೆ ಹಿಂಗಾರು ಬೆಳೆ ವಿಮೆ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದಂತಿದೆ. ನೀವೇನಾದರೂ ಹಿಂಗಾರು ಬೆಳೆ ವಿಮೆ ತುಂಬಿದರೆ, ಆಲ್ರೆಡಿ ಮುಂಗಾರು ಬೆಳೆ ವಿಮೆ ಈಗಾಗಲೇ ಬಂದಿದೆ, ನಿಮ್ಗೆ ಗೊತ್ತಿರ್ಬೋದು. ಹತ್ತಿಗೆ, ಗೋಂಜಾಳಕ್ಕೆ, ಮೆಣಸಿನ್ಕಾಯಿಗೆ ಈಗಾಗಲೇ ಬೆಳೆ ವಿಮೆ ಬಿಟ್ಟಿದ್ದಾರೆ. ಇನ್ನು ಬೇರೆ ಬೇರೆ ಬೆಳೆಗೂ ಕೂಡ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೆಳೆ ವಿಮೆ ಬಂದಿದೆ. ಈಗ ಹಿಂಗಾರು ಬೆಳೆ ಕೂಡ ಬಿಡಬೇಕಂತ ಸರ್ಕಾರ ಚಿಂತನೆ ಮಾಡಿದೆ. ಇಲ್ಲಿ ಪೇಪರಲ್ಲಿ ನೋಡ್ಬೋದು, 2023-24ನೇ ಸಾಲಿನ ಹಿಂಗಾರು ರೈತರ ಬೆಳೆ ಸಮೀಕ್ಷೆ 2023 ಆ್ಯಪ್ ಶುಕ್ರವಾರ ಬಿಡುಗಡೆ ಆಗಿದೆ. ಬೆಳೆ ವಿಮೆ ತುಂಬಿದ ರೈತರು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಸಮೀಕ್ಷೆ ಮಾಡಿಕೊಳ್ಳಬಹುದು. ಬೆಳೆ ಕಟಾವು ಹಂತದಲ್ಲಿ ರೈತರು ಕೂಡ ಆ್ಯಪ್ನಲ್ಲಿ ಮಾಹಿತಿ ಸೇರಿಸಬಹುದು ಎಂದು ಕೃಷಿ ಇಲಾಖೆ ಸಹಾಯಕ ಕೃಷಿ ನಿರ್ದೇಶಕಿ ಭಾರತಿ ಮೆಣಸಿನಕಾಯಿ ತಿಳಿಸಿದರು ಅಂತ ಬಂದಿದೆ. ನೋಡಿ, ಈ ಆ್ಯಪನ್ನು ನೀವು ನಿಮ್ಮ ಮೊಬೈಲಲ್ಲಿ ಸ್ಮಾರ್ಟ್ ಆ್ಯಪ್ ಇದ್ದರೆ, ನಿಮ್ಮ ಸ್ಮಾರ್ಟ್ ಫೋನ್ ಇದ್ದರೆ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವೇ ಅದನ್ನು ಚೆಕ್ ಮಾಡ್ಕೋಬೋದು, ನೀವೇ ಅದನ್ನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ಗೆ ಬನ್ನಿ. ಇಲ್ಲಿ ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿ ಹಿಂಗಾರು ಬೆಳೆ ವಿಮೆ ಸಮೀಕ್ಷೆ 2023-23 ಅಂತ ಜಸ್ಟ್ ಟೈಪ್ ಮಾಡಿ. ಕನ್ನಡ ಟೈಪ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಮೈಕ್ ಇರುತ್ತೆ ಪಕ್ಕದಲ್ಲಿ, ನೀವು ಅನ್ನೋ ಹೇಳಿದರೂ ಕೂಡ ಬರುತ್ತೆ. ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಾಗ ಇಲ್ಲಿ ಕಾಣ್ತಿದೆ ನೋಡಿ, ಹಿಂಗಾರು ಬೆಳೆ ರೈತರ ಬೆಳೆ ಸಮೀಕ್ಷೆ 2023 ಅಂತ. ಇದನ್ನು ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ. ನೋಡಿ, ಇನ್ಸ್ಟಾಲೇಷನ್ ಆಗ್ತಾಯಿದೆ. ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಧಾನ, ಸ್ವಲ್ಪ ಸರ್ವರ್ ಸ್ಲೋ ಇರುತ್ತೆ, ಟ್ರೈ ಮಾಡ್ತಾಯಿರಿ. ಹಿಂಗಾರು ರೈತರ ಬೆಳೆ ಸಮೀಕ್ಷೆ ನೋಡಿ, ಈ ಆ್ಯಪ್ ಇತ್ತಂದರೆ ಸ್ವತಃ ರೈತರು ತಮ್ಮ ಹಿಂಗಾರು ಬೆಳೆ ಬಂದಿದೋ ಇಲ್ಲೋ ಅಥವಾ ಏನಾಗಿದೆ ಅಂತ ಚೆಕ್ ಮಾಡ್ಕೋಬೋದು. ಈಗ ನಾನು ಡೌನ್ಲೋಡ್ ಮಾಡಿದೆ, ತೋರಿಸ್ತಾ ಇದ್ದೆ ನೋಡಿ. ಸ್ವಲ್ಪ ಸರ್ವರ್ ಸ್ಲೋ ಇದೆ, ಟ್ರೈ ಮಾಡ್ತಾರೆ. ಓಪನ್ ಅಂತಿದೆ ನೋಡಿ, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಅದು ಸ್ಕ್ಯಾನ್ ಮಾಡುತ್ತೆ, ಯಾಕಂದರೆ ಒಮ್ಮೊಮ್ಮೆ ಈ ರೀತಿ ಸ್ಕ್ಯಾನ್ ಮಾಡುತ್ತೆ. ಫಸ್ಟ್ ಸ್ಕ್ಯಾನ್ ಮಾಡಿ ನೀವು ಓಪನ್ ಆಗಬೇಕಾಗುತ್ತೆ. ನಿಮಗೆ ಇದೆಲ್ಲ ಗೊತ್ತಿರುತ್ತೆ ಪ್ರೊಸೆಸ್ ಯಾವ ಥರ ಇದೆ ಅಂತ. ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ಯಾರು ಹೊಸಬ್ರು ಇದ್ದಾರೋ ಅವ್ರಿಗೆ ಇದು ಯೂಸ್ ಆಗುತ್ತೆ ಅಂತ. ಈ ರೀತಿ ವೈಲ್ ಯೂಸಿಂಗ್ ಅಂತಿರುತ್ತೆ, ಅಲೋ ಅಂತ ಕೊಡಿ. ಇಲ್ಲಿ ಈ ರೀತಿ ಏನೋ ಪಾವು ಇದು ಮ್ಯಾಟರ್ ಇರುತ್ತೆ, ಓದ್ಕೊಳ್ಳಿ. ಆಮೇಲೆ ಆ ಅಗ್ರಿ ಅಂತಿರುತ್ತೆ, ಅಗ್ರಿ ಅಂತ ಕೊಡಿ. ಇಲ್ಲಿ ಬಂತು ನೋಡಿ, ಹಿಂಗಾರು ಬೆಳೆ KYC Aadhaar card ದೃಢೀಕರಣ ಮಾಡಿರಿ ಅಂತ ಬರುತ್ತೆ. ಎಕ್ಸಿಟ್ ಅಂತ ಕೊಟ್ಟರೆ ಹೊರಗೆ ಹೋಗುತ್ತೆ. ಈ KYC ಮೂಲಕ ಆಧಾರ್ ದೃಢೀಕರಣ ಮಾಡಿ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿ. ನೋಡಿ, ನಿಮ್ಮ ಆಧಾರ್ ಕಾರ್ಡು ಕೈಯಲ್ಲಿ ಇಟ್ಕೊಂಡು ಅದರಲ್ಲಿರೋ ನಂಬರ್ ಕರೆಕ್ಟಾಗಿ ನೋಡಿಕೊಂಡು ನಂಬರ್ ಹಾಕಿ.
ನಂಬರ್ ತಪ್ಪಿದರೆ OTP ಹೋಗಲ್ಲ, ಯಾಕಂದರೆ ಒಂದು OTP ಹಾಕಬೇಕಾಗತ್ತೆ. ಈ ಆಧಾರ್ ಕಾರ್ಡ್ಗೆ FID link ಇರಬೇಕು. FID ಮಾಡಿಸಿದ್ರೆ ಮಾತ್ರ ಇದನ್ನು ಚೆಕ್ ಮಾಡೋಕ್ಕೆ ಬರುತ್ತೆ. ನೀವು FID ಮಾಡಿಸಿದ್ರ ಅಂತ ಅಂದ್ಕೊಂಡಿದ್ದೀನಿ. FID ಮಾಡಿಲ್ಲ ಅಂದರೆ FID ಮಾಡೋದು ಹೇಗಂತ ಈಗ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ನೋಡಿ, ಇಲ್ಲಿ OTP ಕಳಿಸಿ ಅಂತ ಬಂತು. ನಾನು OTP ಕಳಿಸಿದ್ದೀನಿ, ತಾನು ಆಟೋಮೆಟಿಕ್ OTP ಹೋಗುತ್ತೆ. OTP ಬಂತು, OTP ಹಾಕ್ತೀನಿ ನೋಡಿ. ನೋಡಿ, ಮೇಲೆ ತೋರಿಸ್ತಾ ಇದೆ OTP 477. ಈ OTP ಹಾಕಿದ್ರೆ ನಿಮ್ಮ ಡೀಟೇಲ್ಸ್ ತೋರಿಸುತ್ತೆ. FID ಇದ್ದರೆ ಫುಲ್ ಡೀಟೇಲ್ಸ್ ಬರುತ್ತೆ, FID ಇಲ್ಲ ಅಂದರೆ ಬರಲ್ಲ. ನಂದು FID ಇಲ್ಲ ಆದರೂ ಚೆಕ್ ಮಾಡ್ತಾಯಿದ್ದೀನಿ ಯಾವ ರೀತಿ ಬರುತ್ತೆ ಅಂತ. ನೀವು FID ಇದ್ದರೆ ನಿಮ್ಮ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. FID ಮಾಡೋದು ಹೇಗೆ ಅನ್ನೋದು ಕುರಿತ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಒಂದು ಹಲವಾರು ವಿಡಿಯೋಗಳು ನನ್ನ ಟೈಮ್ಲೈನ್ ಇದೆ, ನೀವು ಚೆಕ್ ಮಾಡ್ಕೊಬೋದು. ನೋಡಿ, ಈ ಥರ ಬಂತು. ಈ FID ಯಾವುದೇ ಸರ್ವೆ ನಂಬರ್ ಜೋಡಣೆಯಾಗಿಲ್ಲ. ಕೃಷಿ, ತೋಟಗಾರಿಕೆ, ಕಂದಾಯ, ರೇಷ್ಮೆ ಇಲಾಖೆ ಮೂಲಕ ನಿಮ್ಮ ಸರ್ವೆ ನಂಬರನ್ನು ಫ್ರೂಟ್ಸ್ ತಂತ್ರಾಂಶದಲ್ಲಿ ನಿಮ್ಮ ID ಮಾಡಿ ಅಂತ ಬಂತು. ಇಷ್ಟು ಸ್ನೇಹಿತರೆ, ನಂದು FID ಇಲ್ಲದ ಕಾರಣ ತೋರಿಸ್ತಾ ಇಲ್ಲ. ನಿಮ್ಮದೇನು FID ಇದೆ ಖಂಡಿತ ತೋರಿಸುತ್ತೆ, ಏನು ಡೌಟ್ ಇಲ್ಲ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ತೋರಿಸ್ತಾನೆ. ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಸ್ವತಃ ನೀವೇ ಚೆಕ್ ಮಾಡಿ. ಎಕ್ಸಿಸ್ಟ್ ಆಗ್ತಾಯಿದ್ದೀನಿ ನಿಮಗೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಬರ್ತಾ ಇದೆ. ನೀವೇನಾದರೂ ರೈತರಾಗಿದ್ದರೆ FID ಮಾಡಿಸಿದ್ರೆ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಎಷ್ಟು OTP ತೊಗೊಂಡ್ರೆ ನಿಮಗೆ ಫುಲ್ ಡೀಟೇಲ್ಸ್ ಗೊತ್ತಾಗುತ್ತೆ. ನನ್ನದು FID ಇಲ್ಲದ ಕಾರಣ ಇದು ತೋರಿಸ್ತಾ ಇಲ್ಲ. ಯಾರಾದರೂ FID ಇದ್ದರೆ ನಾನು ಸಂಪೂರ್ಣ ತೋರಿಸಿದ್ದೆ. ಇಷ್ಟು ಗೊತ್ತಿದ್ರೆ ಸಾಕು. ನಿಮ್ಮದು FID ಇದ್ದರೆ ನೀವೇ ಸ್ವತಃ ಚೆಕ್ ಮಾಡ್ಕೊಳ್ಳಿ, ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.